ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಚರ್ಮದ ತ್ವಚೆಯ ಆರೋಗ್ಯವನ್ನು ಹೆಚ್ಚಿಸುವಂತಹ ಸಿಂಪಲ್ ಆಗಿರೋ ಒಂದು ಮನೆಮದ್ದನ್ನು ತಿಳಿಸ್ತಾ ಇದ್ದೀನಿ. ಇದರಿಂದ ನಿಮ್ಮ ಚರ್ಮದ ಬಣ್ಣ ಹೆಚ್ಚಾಗತ್ತೆ, ಕಪ್ಪಗಿರುವಂತಹ ಚರ್ಮ ತಿಳಿಯಾಗೋದಕ್ಕೆ ಶುರುವಾಗತ್ತೆ, ಜೊತೆಗೆ ಪಿಂಪಲ್ಸ್ ನಿವಾರಣೆ ಆಗತ್ತೆ. ಕೆಲವ್ರಿಗೆ ಸ್ಕಿನ್ನಲ್ಲಿ ತುಂಬ ಅಲರ್ಜಿ ಆಗ್ತಿರತ್ತೆ, ಅದು ಕೂಡ ನಿವಾರಣೆ ಆಗತ್ತೆ. ಸ್ನೇಹಿತರೆ, ಮುಖದಲ್ಲಿ ಪಿಂಪಲ್ಸ್ ಬರೋದಿಲ್ಲ, ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಬರೋದಿಲ್ಲ, ಪಿಗ್ಮೆಂಟೇಷನ್ ರಿಮೂವ್ ಆಗುತ್ತೆ, ಮುಖದ ಕಾಂತಿ ಹೆಚ್ಚಾಗತ್ತೆ ಅಂತಲೇ ಹೇಳಬಹುದು. ಸಾಮಾನ್ಯವಾಗಿ ನಾವು ನಮ್ಮ ಮುಖದ ಬಣ್ಣ ಹೆಚ್ಚಾಗಬೇಕು, ಬೆಳ್ಳಗಾಗಬೇಕು ಅಂದರೆ ಬ್ಲೀಚನ್ನು ಮಾಡಿಸ್ತೀವಿ. ಆದರೆ ನ್ಯಾಚುರಲಾಗಿ ಬ್ಲೀಚ್ ಮಾಡಿದ್ರೆ ನಮ್ಮ ತ್ವಚೆಗೆ ಎಷ್ಟು ಒಳ್ಳೆಯದಲ್ವ. ನೀವು ಹೊರಗಡೆ ಪಾರ್ಲರ್ಗೆ ಹೋಗಿ ಅಥವಾ ಯಾವುದಾದ್ರೂ ಬ್ಯೂಟಿ ಪ್ರಾಡಕ್ಟನ್ನು ತೊಗೊಂಡು ಬ್ಲೀಚ್ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ಗೆ ಅದರಿಂದ ಸೈಡ್ ಎಫೆಕ್ಟ್ಸ್ ಜಾಸ್ತಿನೇ ಇರುತ್ತೆ. ಆದರೆ ಮನೆಯಲ್ಲೇ ನೀವು ನಿಮ್ಮ ತ್ವಚೆಯನ್ನು ನ್ಯಾಚುರಲಾಗಿ ವೈಟ್ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಈ ರೆಮಿಡಿ ಸ್ನೇಹಿತರೆ. ಇದಕ್ಕೆ ಅರಿಶಿಣ ಮುಖ್ಯವಾಗಿ ಬೇಕಾಗತ್ತೆ. ನೋಡಿ, ಎಷ್ಟು ಜಾಸ್ತಿ ಅರಿಶಿಣ ಬೇಕಾಗೋದಿಲ್ಲ, ಕೇವಲ ಒಂದು ಅರ್ಧ ಚಮಚದಷ್ಟು ಅಥವಾ ಒಂದು ಚಮಚದಷ್ಟು ಸಾಕಾಗತ್ತೆ. ಅರಿಶಿಣ ನಮ್ಮ ತ್ವಚೆಯ ಕಾಂತಿಯನ್ನು ಡಬಲ್ ಮಾಡುತ್ತೆ, ಸ್ಕಿನ್ನನ್ನು ವೈಟ್ ಮಾಡುತ್ತೆ, ಪಿಂಪಲ್ಸ್ ಮತ್ತು ಪಿಂಪಲ್ಸ್ ಮಾರ್ಕ್ಸ್ಗಳನ್ನು ನಿವಾರಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಂತರ ಇದಕ್ಕೆ ಹಸಿ ಹಾಲನ್ನು ಹಾಕೋಬೇಕು. ಅಂದರೆ ಕಾಯಿಸದೇ ಇರುವಂತಹ ಹಾಲನ್ನು ಹಾಕೊಳ್ಳೋಣ. ಹಸಿ ಹಾಲನ್ನು ಹಾಕ್ಕೊಳ್ಬೇಕು ಸ್ವಲ್ಪ ಪ್ರಮಾಣದಲ್ಲಿ, ಒಂದು ಒಂದೂವರೆ ಚಮಚ ಆದರೆ ಸಾಕಾಗುತ್ತೆ. ಇದನ್ನು ಜಸ್ಟ್ ಒಂದು ತಿಕ್ ಪೇಸ್ಟ್ ರೀತಿ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಹಸಿ ಹಾಲನ್ನು ಹಾಕ್ಕೊಳ್ಳೋಣ. ಹಾಲನ್ನು ಹಸಿಯಾಗಿರೋ ಹಾಲನ್ನು ಹಾಕ್ಕೊಂಡ್ರೆ ಅದು ಕೂಡ ನಮ್ಮ ತ್ವಚೆಯ ಕಾಂತಿಯನ್ನು ಹೆಚ್ಚಿಸುತ್ತೆ, ಮುಖ ಬೆಳ್ಳಗಾಗೋದಕ್ಕೆ ಅದು ಸಹಾಯ ಮಾಡುತ್ತೆ, ಸ್ಕಿನ್ನನ್ನು ನ್ಯಾಚುರಲಾಗಿ ಬ್ಲೀಚ್ ಮಾಡುತ್ತೆ. ನಂತರ ನಿಂಬೆಹಣ್ಣು ಬೇಕಾಗತ್ತೆ. ನೋಡಿ, ಅರ್ಧ ನಿಂಬೆಹಣ್ಣನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ, ಅದ್ರ ಬೀಜಗಳನ್ನೆಲ್ಲ ತೆಗೆದುಬಿಡಿ. ನಂತರ ಈ ನಿಂಬೆಹಣ್ಣಿನ ರಸವನ್ನೇನು ಹಿಂಡ್ಕೊಳ್ಬೇಡಿ. ಈ ನಿಂಬೆಹಣ್ಣಿನ ಹೋಳನ್ನು ಈ ಅರಿಶಿಣದಲ್ಲಿ ಅದ್ಬಿಟ್ಟು, ಅಂದರೆ ಈ ಒಂದು ಮಿಶ್ರಣದೊಳಗಡೆ ಅದನ್ನು ಅದ್ಬಿಟ್ಟು ನಿಮ್ಮ ಮುಖದ ಮೇಲೆ, ಕುತ್ತಿಗೆಯ ಭಾಗದಲ್ಲಿ ಎಲ್ಲ ಕಡೆ ನೀವು ಇದನ್ನು ತೆಗೆದು ಇದರಿಂದನೇ ಸ್ಕ್ರಬ್ ಮಾಡಬೇಕು. ಈ ಒಂದು ನಿಂಬೆಹಣ್ಣಿನ ಹೋಳಿನಿಂದನೇ ಮಸಾಜ್ ಮಾಡಬೇಕು. ನೋಡಿ, ಈ ರೀತಿ ಮಾಡಿ ಈ ರೀತಿ ಮಸಾಜ್ ಮಾಡಬೇಕು. ಇದರಿಂದ ಮುಖದಲ್ಲಿ ಇರುವಂತಹ, ಸ್ಕಿನ್ನಲ್ಲಿ ಇರುವಂತಹ ಡೆಡ್ ಸ್ಕಿನ್ಸ್ ಕೂಡ ನಿವಾರಣೆ ಆಗುತ್ತೆ. ಕುತ್ತಿಗೆಯ ಭಾಗಕ್ಕೂ ತುಂಬಾ ಒಳ್ಳೆಯದು. ಕತ್ತಿನ ಭಾಗದಲ್ಲೆಲ್ಲ ತುಂಬ ಕಪ್ಪಗಾಗಿದ್ರೆ ನೀವು ಈ ರೀತಿ ಮಾಡಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ. ಈ ರೀತಿ ನೀವು ಒಂದು ಮೂರು ನಿಮಿಷ ಮಸಾಜ್ ಮಾಡ್ಕೋಬೇಕು. ಮತ್ತು ನಂತರ ಅದು ಡ್ರೈ ಆಗೋವರೆಗೂ ಹಾಗೆ ಬಿಟ್ಬಿಡಬೇಕು. ನಂತರ ತಣ್ಣೀರಿನಿಂದ ಮುಖವನ್ನು ತೊಳಿಬೇಕು. ನೀವು ಈ ರೀತಿ ವಾರದಲ್ಲಿ ಮೂರು ದಿನ ಮಾಡಿದ್ರೆ ಸಾಕು, ನಿಮ್ಮ ಚರ್ಮದ ಕಾಂತಿ ಬಣ್ಣ ಹೆಚ್ಚಾಗತ್ತೆ ಸ್ನೇಹಿತರೆ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಮಾಡಿ ತೊಳಿಬೇಕಾದ್ರೆ, ಮುಖವನ್ನು ವಾಶ್ ಮಾಡಬೇಕಾದ್ರೆ ತಣ್ಣೀರಿನಿಂದ ತೊಳಿಬೇಕು, ಸೋಪನ್ನೆಲ್ಲ ಯೂಸ್ ಮಾಡಬಾರ್ದು. ಮತ್ತು ಬೆಳಗ್ಗೆಗೆ ನೀವು ಸೋಪನ್ನು ಬಳಸಬೇಕು. ಪ್ಯಾಕನ್ನು ಅಪ್ಲೈ ಮಾಡಿದ ಮೇಲೆ ತೊಳೆಯೋದಕ್ಕೆ ಸೋಪನ್ನು ಬಳಸಬಾರ್ದು.
ನೋಡಿ, ಈ ರೀತಿ ಒಂದು ಮೂರು ನಿಮಿಷ ಮಸಾಜ್ ಮಾಡಿಬಿಟ್ಟು ನಂತರ ಅದು ಡೈ ಡ್ರೈ ಆಗೋವರೆಗೂ ಹಾಗೆ ಬಿಟ್ಟು ನೀವು ನಂತರ ತಣ್ಣೀರಿನಿಂದ ವಾಶ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ಫೇಸ್ ಪ್ಯಾಕ್ ಆಯ್ಲಿ ಸ್ಕಿನ್ ಯಾರಿಗಿರುತ್ತೋ ಅಂಥವ್ರಿಗೆ ತುಂಬ ಸೂಟ್ ಆಗುತ್ತೆ. ಹಾಲನ್ನು ಹಾಕಿರೋದ್ರಿಂದ ಡ್ರೈ ಸ್ಕಿನ್ ಇರೋರಿಗೂ ಸೂಟ್ ಆಗುತ್ತೆ. ಆದ್ದರಿಂದ ಇದನ್ನು ಎರಡು ಸ್ಕಿನ್ ಅಂದರೆ ಆಯ್ಲಿ ಮತ್ತು ಡ್ರೈ ಸ್ಕಿನ್ ಇಬ್ಬರು ಕೂಡ ಬಳಸಬಹುದು. ಮತ್ತು ತುಂಬ ಸ್ಕಿನ್ ಆಯ್ಲಿನೇ ಇದೆ ಅನ್ನೋರು ಹಾಲಿನ ಬದಲು ರೋಸ್ ವಾಟರನ್ನು ಬೇಕಿದ್ರೆ ಬಳಸಬಹುದು. ಸ್ನೇಹಿತರೆ, ಈ ಒಂದು ಸಿಂಪಲ್ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಲ್ಲ? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈಗಲೇ ಲೈಕ್ ಮಾಡಿ, ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.